ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಮಂತ್ರಿಗಳು ಅವರಿಗೆ ಶುರು ಮಾಡಬೇಕಾಗಿಂದೇ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣದಿಂದ ಇವಾಗ ಶುರು ಮಾಡಬೇಕು ನಾವು ಅವರಿಗೆ ಕನಿಷ್ಠ ಪಕ್ಷ ಕನಿಷ್ಠ ಪಕ್ಷ ಅವರಿಗೆ ಸೌಜನ್ಯದಿಂದ ನಾವು ಮಾತನಾಡಬೇಕು ಅನ್ನೋದು ಕೂಡ ಇಲ್ಲ ಈಗ ಸೌಜನ್ಯಕ್ಕೆ ನಮ್ಮ ಕಾರ್ಯಕರ್ತರಿದ್ದಾರೆ ಬೇರೆ ಪಕ್ಷದ ಕಾರ್ಯಕರ್ತರಿದ್ದಾರೆ ಅವ್ರ ಚೇಲಗಳು ಅನ್ನೋದು ಕಾರ್ಯಕರ್ತರು ನಾವೆಲ್ಲರೂ ಚೇಲಗಳು ಭಕ್ತಾರ ರೈತರ ಬಡವರ ದಿನನಿತ್ಯದ ಕಾಲಿಗೆ ಬೆನ್ನೆಲುಬಾಗಿ ನಮ್ಮ ಹೆಗಲನ್ನು ಕೊಟ್ಟುಬಿಟ್ಟು ಅವರ ಸಾವು ನೋವಲ್ಲಿ ಎಲ್ಲ ಪಕ್ಷದವರು ನಾವು ದುಡಿತಕ್ಕಂಥವ್ರು ನಾವೆಲ್ಲರೂ ಕಾರ್ಯಕರ್ತರು ನಾನು ಒಬ್ಬ ಕಾರ್ಯಕರ್ತನೇ ನಾನು ಬಿಜೆಪಿಯ ಕಾರ್ಯಕರ್ತ ಅನೇಕ ಪಕ್ಷದಲ್ಲಿ ಅನೇಕ ಪಕ್ಷದ ಕಾರ್ಯಕರ್ತ ಇದ್ದಾರೆ ಅವರ ಚೇಲಗಳು ಅಂತ ಹೇಳಿ ಮಾಡಿಬಿಟ್ರೆ ಹೇಗಾಗುತ್ತೆ ಇದು ಸರಿಯಾದಂಥ ಮಾರ್ಗ ಅಲ್ಲ ಮತ್ತು ಅವರಿಗೆ ವಿಧಾನಸಭೆಯಲ್ಲೇನೆ ಮಾತನಾಡಿದ ಕನ್ನಡವನ್ನ ಬಹಳ ಚೆನ್ನಾಗಿ ಮಾತನಾಡಿದ್ದಾರೆ ಬಹಳ ಅದ್ಭುತವಾಗಿರ್ತಕ್ಕಂಥ ಕುವೆಂಪು ನಾಡಿನಲ್ಲಿ ಬಿಟ್ಟು ಕುವೆಂಪು ಕನ್ನಡ ರಾಷ್ಟ್ರ ಕವಿಗಳಿರ್ತಕ್ಕಂಥ ಜಾಗದಲ್ಲಿ ನಾವೇನು ಯಾರು ಕೂಡ ಬುದ್ಧಿವಂತರು ಅಂತ ಹೇಳಿ ಎಲ್ಲರೂ ಪಿ ಎಚ್ ಡಿ ಸರ್ಟಿಫಿಕೇಟ್ ತಗೊಂಡೇ ಇರಬೇಕು ಅಂತಕ್ಕಂಥದ್ದು ನನ್ನ ವಾದ ಅಲ್ಲ ಆದರೆ ಆ ಸಾಲ ಮರಗಳಿಗೆ ಹೋದಾಗ ತಿಳುವಳಿಕೆ ಇಲ್ಲದನ್ನ ತಿಳಿದು ಕಲ್ತ್ಕೊಂಡು ನಾನು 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 ಬರ್ತೀನಿ ಅಂತಕ್ಕಂಥ ವಾದವನ್ನು ಇಟ್ಕೊಂಡ್ಬಿಟ್ರೆ ಅದು ಒಬ್ಬ ಮನುಷ್ಯನಿಗೆ ಸಿಕ್ಕಿರ್ತಕ್ಕಂಥ ಅಧಿಕಾರಕ್ಕೆ ಇವನು ಏರ್ತಾನೆ ಅಂತಕ್ಕಂಥವ್ರು ಹಾಗಲ್ಲ ಅದಕ್ಕೆ ತಪ್ಪು ಮಾಡಿ ಎಲ್ಲದಕ್ಕೂ ಹೋಗುವುದು ಏನೇನೋ ರಾಜ್ಯದಲ್ಲಿ ಆದಮೇಲೆ ನಿನ್ನೆ ಮೊನ್ನೆ ಅವರ ರಾಷ್ಟ್ರೀಯ ನಾಯಕರು ಬಂದಾಗ ಅವರ ಹಿಂದಿಯ ಭಾಷಣವನ್ನು ತರ್ಜಮೆ ಮಾಡೋ ಹೋಗ್ತಾರೆ ತರ್ಜುಮೆ ಮಾಡೋಕೆ ಹೋಗ್ತಾರೆ ತರ್ಜಮೆ ಮಾಡಬೇಕಾದ್ರೆ ಅವರು ಕಾನ್ಸ್ಟಿಟ್ಯೂಷನ್ ನಲ್ಲಿ ಅವ್ರು ಹಿಂದಿನಲ್ಲಿ ಹೇಳ್ತಾರೆ ಕಾನ್ಸ್ಟಿಟ್ಯೂಷನ್ ನಾನಾ ಕಾರಣಕ್ಕೆ ಏನೇನೋ ವಿಚಾರಗಳನ್ನ ಹೇಳ್ತಾರೆ ಇವರು ಕಾನ್ಸ್ಟಿಟ್ಯೂಷನ್ ಸಂವಿಧಾನವನ್ನೇ ನಾವು ಒಗಿತೀವಿ ಅಂತಕ್ಕಂಥ ಆಡ್ತಾರೆ ಅವ್ರ ಸಂವಿಧಾನ ಪುಸ್ತಕವನ್ನ ಏನೇನೋ ಅವ್ರಿಗೆ ಮಾತನಾಡೋದಕ್ಕೂ ಇವರು ಮಾತನಾಡೋದಕ್ಕೂ ಸಂಬಂಧನೇ ಇಲ್ಲ ಅವ್ರು ಹಿಂದಿನಲ್ಲಿ ಮಾತನಾಡ್ತಾರೆ ಇನ್ನೊಬ್ಬ ಹಿರಿಯ ನಾಯಕರು ಸುರ್ಜೇಬಾಲ ಅವರು ಅವ್ರ ಪಕ್ಕದಲ್ಲಿಕೊಂಡು ಹಿಂದಿನ ಇಂಗ್ಲಿಷಿನಿಗೆ ತರ್ಜಮೆ ಮಾಡ್ತಾರೆ ಇಂಗ್ಲಿಷ್ ಇಂದ ಅವ್ರು ಕನ್ನಡದಲ್ಲಿ ಅವನಿಗೆ ಎಡವಟ್ಟಾಗಿ ಹೋಗಿದ್ದಾನೆ ಎಡವಟ್ಟಾಗಿ ಹೋಗಿದ್ದಾರೆ ಅವನಿಗೆ ಏನ್ ನಡೀತಾ ಇದೆ ಇಲ್ಲಿ ಅಂತಾನೆ ಗೊತ್ತಿಲ್ಲ ಒಟ್ಟು ಒಂದು ಮಾತಾಡಬೇಕು ಅವ್ರು ಏನೋ ಒಂದು ಮಾತಾಡ್ತಾರೆ ಜನ ಅಂದ್ರೆ ನಾನು ಹೇಳಿದ್ದಲ್ಲ ನೀವು ಕೇಳಬೇಕು ಅನ್ನೋ ಮಾತಾಡದಲ್ಲಿ ಅವ್ರು ಇದ್ದಾರೆ ಹಾಗಾಗಿ ಅವರು ಹತ್ರ ನಮ್ಮ ರಾಹುಲ್ ಗಾಂಧಿ ಅವ್ರನ್ನ ಪಪ್ಪು ಪಪ್ಪು ಅಂತಾರೆ ಅದು ಯಾಕೆ ಹಾಕ್ತಾರೋ ಏನೋ ಗೊತ್ತಿಲ್ಲ ನಮಗೆ ಪಪ್ಪು ಅಂತಾರೆ ಅವ್ರಿಗೆ ಒಂದು ಸ್ವಲ್ಪ ರಾಷ್ಟ್ರ ಮಟ್ಟದಲ್ಲಿ ಅಂದುಬಿಟ್ಟಿದ್ದಾರೆ ನಮ್ಮ ಕರ್ನಾಟಕದ ಪಪ್ಪು ಯಾರಾದರೂ ಇದಾರೆಂದ್ರೆ ಇವರು ಕರ್ನಾಟಕದ ಪಪ್ಪು ಯಾರು ಇವರೇ ಇವರು ಕರ್ನಾಟಕ ಪಪ್ಪು ಈಗ ಯಾಕಂದರೆ ಜನ ಇದು ನಮಗೆ ತಲೆ ತರಿಸತಕ್ಕಂಥದ್ದು ಬಂಗಾರಪ್ಪನವರ ಕುಟುಂಬದಲ್ಲಿ ಬಂದ್ಬಿಟ್ಟು ದೊಡ್ಡ ಸಾಹೇಬರು ಎಷ್ಟು ನಿರಾಳವಾಗಿ ಕನ್ನಡವನ್ನು ಇಂಗ್ಲಿಷನ್ನ ರಾಜಕೀಯವನ್ನು ರಾಜಕೀಯದ ತನ್ನ ಎಲ್ಲ ಸ್ನೇಹಿತರನ್ನ ಎಷ್ಟು ಹತ್ತಿರ ತಗೊಂಡು ಇವರೆಲ್ಲರೂ ನಮ್ಮೂರು ನಮ್ಮ ರಾಜ್ಯವನ್ನ ನಮ್ಮ ರಾಷ್ಟ್ರವನ್ನ ಕಟ್ಟತಕ್ಕಂತ ಭಾವನೆ ಇತ್ತು ಇವತ್ತು ನಮ್ಮೆಲ್ಲರಿಗೂ ತಲೆ ತಗ್ಸ್ತಕ್ಕಂಥದ್ದು ಸೊರಬ ಕ್ಷೇತ್ರದಲ್ಲಿ ಒಬ್ಬ ಶಾಸಕನನ್ನ ಇಂಥವ್ರನ್ನ ಗೆಲ್ಸಿದೀವಲ್ಲ ಅಂತ ಹೇಳ್ಬಿಟ್ಟು ಇವತ್ತು ತಲೆ ಜನ ತಲೆ ತೆಗೆಸ್ತಾ ಇದ್ದಾರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಇವ್ರನ್ನ ಇಟ್ಕೊಂಡು ಚುನಾವಣೆಯನ್ನ ಮಾಡ್ತಾ ಇದ್ದೀವಲ್ಲ ಅಂತ ಹೇಳ್ಬಿಟ್ಟು ತಾಂಗ್ರೆಸ್ನವರೇ ತಲೆ ತಗ್ಗಿಸ್ತಾ ಇದ್ದಾರೆ ತಲೆ ತೆಗೆಸ್ತಾ ಇದ್ದಾರೆ